ಇಪ್ಪತ್ತ ಆರನೇ ತಾರೀಕು ಸಂಜೆ ಏಳು ಇಪ್ಪತ್ತಾರಕ್ಕೆ ನನಗೆ ಮುರಳಿಮೊಹನರು ಪಿ ಎ ಕಾಲ್ ಬರುತ್ತೆ ಪಿ ಎ ಅವ್ರ ಕಾಲ್ ಬಂದಾಗ ಏನಾಗುತ್ತೆ ಸರ್ ಒಂಚೂರು ಅರ್ಜೆಂಟು ಅಣ್ಣನೋ ಮಾತಾಡಬೇಕಂತ ನಿಮ್ಮ ಹತ್ರ ಅಂತ ಅವ್ರು ಹೇಳ್ತಾರೆ ಮುರಳಿ ಮೊಹನವ್ರು ಮಾತಾಡಿ ಸರ್ ಒಂಚೂರು ಅರ್ಜೆಂಟ್ ನಿಮ್ಮ ಹತ್ರ ಮಾತಾಡಬೇಕಿತ್ತು ಸಂಜೆ ಬನ್ನಿ ಸರ್ ಅಂತ ಹೇಳ್ತಾರೆ ಅದಕ್ಕೆ ನಾನು ಹೇಳ್ತೀನಿ ಸರ್ ನನಗೆ ಇವತ್ತು ಬರೋದಕ್ಕೆ ಆಗೋದಿಲ್ಲ ಅಂತ ಒಂಚೂರು ಕನ್ಸ್ಟ್ರಕ್ಷನ್ ಸೈಡ್ ಕನ್ಸ್ಟ್ರಕ್ಷನ್ ಇದ್ದೀನಿ ನಾನು ನಾಳೆ ಬೆಳಗ್ಗೆ ಬರ್ತೀನಿ ಸರ್ ನಿಮಗೆ ಭೇಟಿ ಆಗ್ತೀನಿ ಇಲ್ಲ ಸರ್ ನೀವು ಬರಲೇಬೇಕು ಬರಲೇಬೇಕು ಅಂತ ನಾನು ಹೇಳ್ತೀನಿ ಇಲ್ಲ ಸರ್ ಆಗಲ್ಲ ಇವತ್ತು ಯಾಕೆ ನಾನು ಬಿಸಿ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಬೆಳಗ್ಗೆ ಹಾಗಾದ್ರೆ ಬೆಳಗ್ಗೆ ಎಂಟುವರೆಗೆ ಬನ್ನಿ ಅಂತಾರೆ ಸರಿ ಅಂತೀನಿ ಅಂದಮೇಲೆ ನನಗೆ ಅನ್ಸುತ್ತೆ ಇತ್ತು ಈ ಮತ್ತೆ ಬೆಳಗ್ಗೆ ಹೋಗೋದಕ್ಕೆ ಆಗೋದಿಲ್ಲ ಬಿಸಿ ಇರ್ತೀನಿ ಈಗಲೇ ಹೊಟ್ಟಬೋಣ ಅದ್ಲಿಗೆ ಹೆಂಗೂ ಏಳುವರೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಸೀದಾ ಮುರಳಿ ಮನೆಗೆ ನಾನು ಹೋಗ್ತೀನಿ ನಾನು ಮುರಳಿ ಮನೆಗೆ ಹೋದಾಗ ಅವ್ರು ಹೇಳ್ತಾರೆ ಸರ್ ಏನು ಸರ್ ಬರೋಲ್ಲ ಅಂತಂದ್ರೆ ಬಂದುಬಿಟ್ರಲ್ಲ ಅಂತಾರೆ ಆಮೇಲೆ ಮುರಳಿ ಅವರು ಸರಿ ಸರ್ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತಾರೆ ಸರಿ ನಾನು ವೆಯ್ಟ್ ಮಾಡ್ತೀನಿ ಹತ್ತು ನಿಮಿಷ ವೆಯ್ಟ್ ಮಾಡಿದ ಮೇಲೇನಾಗುತ್ತೆ ಮುರಳಿ ಮೋಹನೋ ನಾನು ನಾನಿದ್ದ ರೂಮಿಗೆ ಏನಾಗುತ್ತೆ ಒಂದು ನಾಲ್ಕೈದು ಜನ ಎಲ್ಲ ಗೊತ್ತಿರೋರೆ ನಮ್ಮದವ್ರದ್ದು ಲಕ್ಷ ರೂಪಾಯಿ ವ್ಯವಹಾರ ಇದೆ ಟ್ರಾನ್ಸಾಕ್ಷನ್ಸ್ ಇದೆ ಇವತ್ತು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ತೋರಿಸ್ತೀವಿ ಅವ್ರು ಹಾಕಿರೋದು ನಾವು ಹಾಕಿರೋದು ಲಕ್ಷ ರೂಪಾಯಿ ಟ್ರಾನ್ಸಾಕ್ಷೆ ಅವ್ರು ಬರ್ತಾರೆ ಮುಳ್ಳಿ ಮನೆಗೆ ಮುರಳಿ ಮನೆಗೆ ಬಂದಾಗ ಏನಾಗುತ್ತೆ ಮುರಳಿ ಮೋಹನವರು ಅವರು ಮರೇ ಬನ್ನಿ ಚಿಕ್ಕ ಕೆಳಗಡೆ ಹೋಗೋಣ ಅಂತಾರೆ ಸರಿ ಕೆಳಗಡೆ ಹೋಗ್ತೀವಿ ಕೆಳಗಡೆ ನಾವು ರೂಮಿಗೆ ಹೋದಾಗ ಗು ಕೆಲವು ಗನ್ನಿದೆ ಗನ್ ಇದ್ದು ನಮ್ಮಲ್ಲಿ ನನ್ನ ಮೇಲೆ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ ಮುರಳಿ ಮೊಹನವ್ರು ದನ ಕಾಯ್ತಾಯಿದ್ದೀರಾ ನೀವು ನನ್ನನ್ನು ನೀವು ಮನೆಗೆ ಬರೋಕೇಳ್ಬಿಟ್ಟು ಒಬ್ಬನೇ ಏನು ಮುರಳಿ ಅವರೇ ಇದು ನೀವು ಸಕಲೇಶ್ಪುರದಲ್ಲಿ ನೀವು ಮಾಡ್ತಿದ್ದು ಇವತ್ತು ಕೂತ್ಕೊಂಡು ಫಸ್ಟ್ ಆಫ್ ಆಲ್ ಮುರಳಿ ಮೊಹನನ್ಗೆ ಹೇಳ್ಬೇಕು ಇಂಥಿಂಥವ್ರು ಬರ್ತಿದಾರಪ್ಪ ಇಂಥ ರೌಡಿ ಲಿಸ್ಟ್ ಹೇಳಿದ್ದಾರೆ ಇವರೆಲ್ಲ ಬಂದ ಹತ್ರ ಏನೋ ಇದು ವಿವರ ಹೇಳ್ಕೊಂಡಿದ್ದಾರೆ ಬಿತ್ತವರು ನಿಮ್ದು ಹೇಳಿದ ಕೇಳಬೇಕಿತ್ತು ನನ್ನನ್ನು ಏಕಾಏಕಿ ಬಂದುಬಿಟ್ಟು ರೌಡಿಗಳನ್ನ ಕರ್ಸ್ಬಿಟ್ಟು ರೌಡಿ ಶೀಟ್ಸ್ಗಳನ್ನ ನಮ್ಮ ನಿಮ್ಮ ಮನೇಲಿ ನನ್ನನ್ನು ಅದು ಒಳಗಡೆ ರೂಮಲ್ಲಿ ಕರ್ಕೊಂಡು ಹೋಗಿ ಹೆಂಗೆ ಅಟ್ಯಾಕ್ ಮಾಡಿಸೋಕ್ಕೆ ಟ್ರೈ ಮಾಡ್ತೀವಿ ಮೊದಲನೇ ಎರಡನೇದು ನಾನು ಇಮಿಡಿಯೇಟಾಗಿ ನೋಡಿ ಪ್ರೀ ನೋಡಿ ಮುರಳಿಮೋಹನ್ ಅವರು ಈ ಥರ ಎಲ್ಲ ಮಾಡಿದರೆ ಐ ಜಿಗೆ ಹಂಡ್ರೆಡ್ ಪರ್ಸೆಂಟ್ ಫೋನ್ ಮಾಡ್ತೀನಿ ಎಫ್ ಐ ಆರ್ ಮಾಡ್ತೀನಿ ಅಂತೀನಿ ಬಟ್ ಬೆಳಗ್ಗೆ ಫೋನಲ್ಲೂ ಮಾತಾಡಿದೆ ಮುಳ್ಳಿ ಮೊಹನ ಹಂಡ್ರೆಡ್ ಪರ್ಸೆಂಟ್ ಎಫ್ ಐ ಆರ್ ಮಾಡಿಸ್ತೀನಿ ನಾನು ಬಿಡೋದು ಅದೇ ಕಾಣೋಕ್ಕೊಂತ ಮಾಡ್ಸಿರಿ ಹೋಗಿ ನೀವು ಮಾಡೋಣ ನೋಡೋಣ ಎಲ್ಲ ಡಿಪಾರ್ಟ್ಮೆಂಟ್ ನಮ್ಮದೇ ಅಂತಾರೆ ಡಿಪಾರ್ಟ್ಮೆಂಟ್ ಇವ್ರದ್ದಂತೆ ಎಫ್ ಐ ಆರ್ ಮಾಡಿಸ್ ಬಿಡೋದು ಬಂತೆ ಅವರು ನಿಮಗೆ ಕಾನೂನಿನ ಅರಿವು ತುಂಬ ಕಮ್ಮಿ ಇದೆ ಅಂತ ಕಾಣುತ್ತೆ ನಾನು ನಾನು ನೀವು ನಿಮ್ಮ ಹತ್ರ ಯಾರೇ ಇರ್ಬೋದು ನೀವು ಎಷ್ಟೇ ದೊಡ್ಡ ನಾಯಕರಾಗಿರ್ಬೋದು ನಾನು ಮಾಡಿಸ್ಬೇಕಂತ ಪಟ್ಟಿಟ್ಟು ಕೂತ್ಕೊಂಡ್ರೆ ನೀವು ಮಾಡೋ ಹಲ್ಕಾ ಕೆಲಸಗಳಿಗೆ ನಾನು ಬೆಳಗ್ಗೆ ಹಂಡ್ರೆಡ್ ಪರ್ಸೆಂಟ್ ಎಫ್ ಐ ಮಾಡಿಸ್ತೀನಿ ಇನ್ನಾದರೂ ಮುರಳಿಮೋಹನವರು ಎಚ್ಚೆತ್ತು ಕಳಿ ನೀವು ಈ ಥರ ಸೆಟ್ಲ್ಮೆಂಟ್ ಮಾಡಿಸ್ತಾ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಂದರೆ ಅದು ನಡೆಯೋಲ್ಲ ಈಗಾಗಲೇ ತುಂಬ ರೂಮರ್ಸ್ ಇದೆ ಮುರಳಿಮೋಹನವರು ನಿಮ್ಮ ಬಗ್ಗೆ ನೀವು ಯಾರೋ ಕೈಲಿ ಹೋಗಿ ಅಲ್ಲ ನಾನು ಇದು ಆಗಿದ್ದೀನಿ ಎರಡು ಕೋಟಿ ಕೊಡಿ ಅಂತ ಕೇಳಿರೋದು ಅದು ತುಂಬ ದೊಡ್ಡ ರೂಮರ್ಸ್ ಇದೆ ಅದು ಅದು ನಮಗೆ ನಿಮಗೂ ಗೊತ್ತು ಯಾರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಇದೆಲ್ಲ ದಯವಿಟ್ಟು ಪಕ್ಕಕ್ಕಿಡಿ ಈ ಥರದ ವಿವರ ಬಿಟ್ಬಿಡಿ ನೀವು ಹಿಂಗೆ ಸೆಟ್ಲ್ಮೆಂಟ್ ಮಾಡಿಸ್ತೀವಿ ರೌಡಿಗಳು ಸಾಕತ್ತೀವಿ ಅಂತಂದರೆ ಇವು ವಿವರ ನಡೆಯೋಲ್ಲ ಮುರಳಿ ಮೊಹನವ್ರೆ ಕಾನೂನು ಸಂವಿಧಾನ ತುಂಬ ದೊಡ್ಡದಿದೆ ನೀವು ನಾಲ್ಕು ಜನ ಪುಳಾರಿಗಳು ರೌಡಿಗಳನ್ನ ಸಾಕಾಗ್ಬಿಟ್ಟು ನೀವು ಈ ಥರ ಚಿಲ್ಡ ಕೆಲಸ ಮಾಡ್ತೀರಲ್ಲ ಏನು ಮಾಡ್ತೀರಿ ನೀವು ನನಗೆ ಶೂಟ್ ಮಾಡಿಸ್ತೀರೇನು ರೀ ಹಾಂ ಶೂಟ್ ಮಾಡಿಸ್ತೀರಾ ಮುರಳಿ ಮೋಹನವ್ರೆ ನಿಮ್ಗೆ ತಾಕತ್ತಿದ್ರೆ ಮಾಡಿಸಿ ನೀವು ಮಾಡಿಸಿ ನೀವು ತಾಕತ್ತಿದ್ರೆ ಹಾಂ ಏನು ಮಾಡಿಸ್ತೀರ ನಾನು ನೀವು ಇವೆಲ್ಲ ಬಿಡಿ ಮುರಳಿ ಮೋಹನವ್ರೆ ಬಿಟ್ಟುಬಿಟ್ಟು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಜೀವನ ಮಾಡೋದನ್ನ ಕಲೀರಿ ಇಲ್ಲ ಅಂತಂದರೆ ಜನಗಳು ನಿಮಗೆ ಮುಂದಿನ ಲಕ್ಷಣ ಯಾವುದೇ ಕಾರಣಕ್ಕೆ ಓಟ ಹಾಕಲ್ಲ